ಅಣ್ಣ, ಎಷ್ಟು ಹೇಳಿ ಅದಕ್ಕೆ? ಎಷ್ಟು ಹೇಳಿ?
25,000.
25,000. ಕೊಡೋದು?
ಒಂದು 20 ಕೊಡ್ತೀನಿ.
20. ಮೊಬೈಲ್ ನಂಬರ್ ಹೇಳು.
966386444.
ಅಜ್ಜ.
ಇಲ್ಲಿ ಹೋಗ್ಬೇಕಾದ್ರೆ ನಾನೆಲ್ಲ ಕೊರಗ್ ಬರ್ತೀನಿ. ಇಲ್ಲೇ ಇರು ನೀನು.
ಅಣ್ಣ, ತೊಗೊಂಡ್ರೆ ನಂದು ಯಾವ ಊರು? ಕಬ್ರಿಗೆ. ಎಷ್ಟು ಬಿತ್ತ?
ನಾನು.
9.5. ಸಾಕಕ್ಕನ? ಅಣ್ಣ, ಎಷ್ಟು ಹೇಳಿ ಅಣ್ಣ?
ಯಾವ್ದು ಇದು?
ಹಾಂ.
12.5.
ಕೊಡೋದಣ್ಣ?
ಹೇಳ್ರಿ.
ಎಷ್ಟಾದ್ರೂ ಕೊಡೋದು?
11.5 ಆದ್ರೆ ಕೊಡ್ತೀರಿ.
ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ ಪಾಕೆಟ್ ಇಲ್ರಿ ನಮ್ಗೆ.
ಕೊಟ್ರಿ ಅಣ್ಣ?
ಕೊಟ್ಟಿವಿ ಈಗ ಒಂದು.
ಯಾಕೆ ಆಟ ನಿಂದ್ರ ಕೊಡ ಒಂದು ಫೋಟೋ ತೆಗಿತೀನಿ. ಹಳೆ ಹಳೆ ಬೇಡ.
ಒಂದ್ ರೇಟ್ ಮಾಡಿ ಬಡ
ಎಷ್ಟು ಹೇಳಿಪ್ಪ ಇದು? ಕೊಡೋದು ಕೊಡೋದು ಎಷ್ಟು ಕೊಡು?
7,000.
ಕರೆಕ್ಟ್ ಲಾಸ್ಟ್. ಏನು ಮಾರಾರ ಏನು ವ್ಯಾಪಾರ? ಏನು ಮನಂದ ಮನಂದ ಕೊಡೋದು ಸಾಕು.
ಮನೆಯಿಂದ ಮಾರದ.
ಅಲ್ಲ, ವ್ಯಾಪಾರ ಮಾಡ್ತೀರಿ? ಮೊಬೈಲ್ ನಂಬರ್ ಹೇಳ್ರಿ.
74 11 118 9611.
74 11 18 9611. ಯಾವ ಊರೇನು?
ಇದೇ ಯರಗೇರಿ.
ಎಷ್ಟು ಕೊಟ್ಟೆಣ್ಣ?
ಎರಡು ಕೊಟ್ಟಿರಿ.
ಹಾಂ ಹಾಂ, ಹೆಂಗೆ ಹೇಳಿ ಅವನು?
14.5, 14.5.
4.5. ಅದು ಮರಿ ಅದು ಕೊಡೋದಣ್ಣ?
ಅದು ಕೊಡೋದ್ರಿ.
ಅದಕ್ಕೆ ಎಷ್ಟು ಹೇಳಿ?
2.5.
ಭಾರಿ ಸಣ್ಣದೈತಲ್ಲ ಅದು. ಯಾವ ಊರಣ್ಣ?
ಅಡಿಬೇರಿ.
ಅಡಿಬಾಯ್. ಮೊಬೈಲ್ ನಂಬರ್ ಹೇಳು.
ಅಯ್ಯಪ್ಪ.
I.
ನಮ್ಮ ರೀಲ್ಸ್ ಹಾಕಿ ನಮ್ಮ ತೋರ್ಸ್ರಿಪ್ಪ. ನಮ್ದು ಇನ್ಸ್ಟಾಗ್ರಾಮ್ ಐಡಿ ಐತಿ. ಹೆರ್ಗೇರಿ ಹೆರ್ಗೇರಿ ಹೊರ್ಕ ಬಿಡ ಬಿಡ ಹೊರ್ಕ ನಡಿ.
ಹಾಂ.
ನಮ್ಗೆ ಕೇಳಲ್ಲ ಅಂತಾರ, ನಿಮ್ಮಂತ ನಾನು ಇದು ಮಾಡ್ತಾರ.
ಎಲ್ಲರೂ ಬರ್ಬೇಕ.
ಐಡಿ ತೋರ್ಸ್ರಿ ನಮ್ದು.
ಇನ್ಸ್ಟಾಗ್ರಾಮ್ ಮೊಬೈಲ್ನಾಗ ತಗೋರಿ.
ಏನ ವಿಡಿಯೋದಾಗ ಲೈವ್ ಇರುತ್ತೆ. ಅಣ್ಣ ಎಷ್ಟು ಹೇಳಿ ಅಣ್ಣ? 9. ಕೊಡೋದಣ್ಣ? ಮೊಬೈಲ್ ನಂಬರ್ ಹೇಳಣ್ಣ. Mobile number
831 8 10 57 28 61 61.
83 10 57 28 61. ಏಟ್ ಹೇಳಿರಿ ಯಜಮಾನ್ರ?
ಕೇಳ ಬರ್ರಿ.
ಎಷ್ಟು ಹೇಳಿರಿ?
ಯಾವ್ಯಾವ್ರಿ ಉಸುಗ?
ಅಷ್ಟಕ್ಕಾದ್ರೆ ಎಷ್ಟು ಹೇಳಿರಿ?
ಇವ್ ಎರಡು ಕೇಳಿನ್ರಿ.
ಟೋಟಲ್ ಎಷ್ಟು ಹೇಳಿರಿ ಒಟ್ಟು?
ಒಂದೊಂದು ಇವ್ ಎರಡು 5.5 ಬಂದ್ರಿ ಇವು.
ಕೊಡೋದು ಹೇಳ, ಕೊಡೋದು ಹೇಳ. ಹಾಂ ಹಾಂ.
ಇದು 6.5 ರೀ.
ಮೊಬೈಲ್ ನಂಬರ್ ಹೇಳಣ್ಣ. Mobile number, mobile
Mobile number ಹೇಳ.
ಮೊಬೈಲ್ ನಂಬರ್ ಯಾ ಹೇಳ್ರಿ.
ಹಾ.
ಏ ಹೇಳ, ಇಲ್ಲ ನನಗೆ.
ಏ ನೀ ಹೇಳ. ಏ ನೀ ಹೇಳ.
ಅಣ್ಣ, ಇವು ಎರಡು ಹೆಂಗೆ ಹೇಳಿ
ಏ
ಇವೆರಡು 13.5 ಏನ್ರಿ.
ನೀ
ಕೊಡೋದು?
ಕೊಡೋದು 13 ಬಂದ್ರೆ ಕೊಡ್ತೀರಿ.
13. ಮೊಬೈಲ್ ನಂಬರ್ ಹೇಳು.
76 76 36 40 16.
76 76 36 40 16.
ಇನ್ನೊಂದು ತೆಗಿರೋ.
ತೆಗ್ದೀನಿ ಬಂದೈತಿ,
ಇನ್ನೊಂದು ತೆಗಿ.
ಎಲ್ಲ ಬಂದತ್ತ. ಆ ವಿಡಿಯೋ ಇದ್ರ ಲೈವ್ ಇರುತ್ತೆ.
ಇದು ಲೈವ್ ವಿಡಿಯೋ ಹೋಗುತ್ತ, ಲೈವ್ನಾಗ ಐತಿ ಈಗ ಅದ. ಕೇಳಿನ.
Chandru Hakki, Chandru Hakki,
Chandru Hakki.
ಅಕ್ಕಿ ಅಕ್ಕಿ.
ಅಕ್ಕಿ ಅಕ್ಕಿ.
ಯಾವ ಊರಣ್ಣ?
ಸುಳುವೆ.
ಸುಳ್ಗ ಅಣ್ಣ. ಎಷ್ಟು ಹೇಳಿ ಅಣ್ಣ?
14.5 ಹಂಗೆ ಹೇಳೋಣ ಅಂತ ಹೇಳಿ.
ಒಂದೊಂದು ಎಷ್ಟು ಬಂದ್ರು ಕೊಡೋದ?
11 11:30 ಬಂದ್ರೆ ಬಿಡುವ.
ಮೊಬೈಲ್ ನಂಬರ್ ಹೇಳಣ್ಣ.
6362 133 064.
6362 133 064. ಸುಳ್ವೆ ಮಾಂಚ ಸಣ್ಣವ್ರು ಅದಾರಲ್ರಿ, ಅವ್ರು ಏನು ಆಗ್ಬೇಕ್ರಿ?
ಪರಿಚಯ ಆಗ್ಬೇಕ್ರಿ ಊರ್ನವ್ರ.
ಊರ್ನಾರ ಊರ್ನಾರ. ಹ್ಞೂ ಸರ್. ಅಣ್ಣ ಎಷ್ಟು ಹೇಳಿ?
ಹೇಳಣ್ಣ.
ಎರಡು ಮರಿ ಹೆಂಗೆ ಹೇಳಿ?
16,000 ಕೊಡೋಣ.
16,000. ಕೊಡೋದು ಕೊಡೋದು ಎಷ್ಟು ಆದ್ರೆ ಕೊಡು?
ಕೊಡೋದ್ರ 14 6
14. ಮೊಬೈಲ್ ನಂಬರ್ ಹೇಳಣ್ಣ.
9353 8403
9353 8403 12.
12. ಕೇಳ ಮರಿ ಆಗದ ನೋಡ, ಎರಡು ಕರೆ ಮರಿ.
ಅಣ್ಣ ಇದಕ್ಕೆ ಎಷ್ಟು ಹೇಳಿ?
ಇದು 8.5 ಹೇಳಿ ನೋಡೋಣ.
8.5.
ಲಾ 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 ಎನ್ನ ನಾವು ಕೈಯಾಗ ತೊಗೊಂಬರಕ್ ಬಂದಿ ಅಂತ ನಮ್ದು ಹೇಳೋದಿತ್ತು. ಮರಿ ಕರೆ ಮರಿ ನೋಡಿ, ಮಣದ ಮರಿ ಅದಾವ. ಮಣದ ಮರಿ ನೋಡಿ, ಆಡ ಬೆಳಕಾಲ ಐತ್ ಮರಿ. ಹಿಂಗಾಲಾಗಿ ಆಡ ಬೆಳಕಾಲ ಐತ್ ಮರಿ. ಹೋದಾರಲ್ಲ ನಿಮ್ಮಾರ.
ಅಲ್ವೋ, ಯಾವ ಸಿಗವಲ್ಲ. 22 ನೋ ಬೆಳೆಯವು ಬೆಳೆಯೋದು.
ಎಷ್ಟು ಹೇಳಿ ಸೌಕರ?
ಬರೇ 7.5 ಹಂಗೆ ಹೇಳಿದೆನ.
ಮೂರು ಕುಡಿದ್ರೆ?
ಮೂರು ಒಂದ್ 20,000 ಹೇಳಿದೆ.
20,000. ಮೊಬೈಲ್ ನಂಬರ್ ಮೇಲೆ ಕೇಳ, ಎಲ್ಲಾರು ಮೊಬೈಲ್ ನಂಬರ್ ಕೇಳಕತ್ತಾರ. ಅಣ್ಣ, ಎಷ್ಟು ಅದಾವ ಅಣ್ಣ ಮರಿವು?
ಯಾವ್ರಿ?
ಟೋಟಲ್?
13 ಅದಾವ್ರಿ.
13. ಹೆಂಗೆ ಹೇಳಿ ರೇಟ್?
9,000 ಹಂಗೆ.
9.5.
9.5 ಹಂಗೆ.
ಯಾವ ಊರಣ್ಣ?
ಚಂದ್ರಗಿರಿ.
ಮೊಬೈಲ್ ನಂಬರ್ ಹೇಳಣ್ಣ.
ಹೋರಿ.
Mobile number.
Mobile number 93 ರೀ.
93.
53.
53.
96.
96.
09.
09.
26.
26.